ಸೆಕ್ಸ್ ವರ್ಕ್ ಮಾಡ್ಕೊಂಬಂದು ನೀನು ಮೈ ಮಾರ್ಬಿಟ್ಟು ನನಗೆ ದುಡ್ಡು ತೊಗೊಂಬಂದು ಕೊಡು ಅಂತ ಯಾವ ಅಮ್ಮನ್ರಿ ಹೇಳ್ತಾಳೆ? ಅವಳ ಅಮ್ಮನೇನ್ರಿ ಅವಳು? ಭಿಕ್ಷೆ ಬೇಡವ್ರ ಹತ್ರ ಬಂದು ನಾನು ಅವ್ರ ಮಾತಾ, ನಾನು ಇವ್ರ ಮಾತಾ, ನಾನು ಅಂಥವಳು, ನಾನು ಇಂಥವಳು ಅಂತಂದರೆ please get out. I will never support them. ಅದನ್ನೇ ನಾನು ಜನರಿಗೂ ಹೇಳೋದು, ಭಿಕ್ಷೆ ಕೊಡಬೇಡ್ರಿ. ಅವ್ರು ಏನು ಶಾಪ್ ಹಾಕ್ಬಿಟ್ರೆ ಏನ್ರಿ ಆಗುತ್ತೆ ನಿಮಗೆ? ಅವ್ರು ರೆಗ್ಯುಲರ್ ಜನ ಕಂಡ್ರಿ, ಅವ್ರು 1 ರೂಪಾಯಿ ಕೊಟ್ಬಿಟ್ರೆ ನಿಮ್ಗೆ ಲಕ್ ಬಂದ್ಬಿಡುತ್ತಾ? ಇವತ್ತಿನ ದಿನ ಬರೀ ಎಷ್ಟು ಜನ ಟ್ರಾನ್ಸ್ಜೆಂಡರ್ ಕಾರ್ಡ್ ತೊಗೊಂಡಿದ್ದಾರೆ ಅಂದರೆ 15,000 ಜನ ತೊಗೊಂಡಿದ್ದಾರೆ
ಇಡೀ ಕರ್ನಾಟಕದಲ್ಲಿ.
ಇಡೀ ಇಂಡಿಯಾದಲ್ಲಿ. ಕರ್ನಾಟಕ ಬಿಟ್ಬಿಡಿ ಅಷ್ಟೇ, ಇಡೀ ಇಂಡಿಯಾಗ 15,000 ಜನ ಟ್ರಾನ್ಸ್ಜೆಂಡರ್ ಏನ್ರಿ?
ಅಷ್ಟೇನಾ?
ನಾನು ಕೇಳ್ರಿ. ಕೊಲೆ ಮಾಡಿರ್ತಾರೆ, ಸಾಲ ಮಾಡಿರ್ತಾರೆ, ಇನ್ನೆಲ್ಲ ತಲೆ ಹೊಡೆದಿರ್ತಾರೆ, ಓಡ್ ಬಂದು ಇಲ್ಲಿ ಸೇರ್ಕೊಂಡಿದ್ದಾರೆ ಹುಡುಗಿಯಾಗಿ. ತೆಗೀರಿ ಅವ್ರ ಟೋಫನ್ನ, ಅವ್ರ ಟೋಫನ್ ತೆಗೀರಿ, ಸಿಕ್ಕಾಕೋತಾರೆ.
ಈ ರೀತಿ ಹಂಗಾರೆ ಇದೇ ಒಂದು ದೊಡ್ಡ ದಂಧೆ.
ಯಾತಕ್ಕಿಂತ ಟ್ರಾನ್ಸ್ ಕಮ್ಯುನಿಟಿ ಮುಂದೆ ಬರ್ತಾ ಇಲ್ಲ? ಯಾತಕ್ಕೆ ಆ ಟ್ರಾನ್ಸ್ ಕಮ್ಯುನಿಟಿ ಒಬ್ರಿಗೆ ಇನ್ನೊಬ್ರು ಕೈ ಹಿಡ್ಕೊಂಡು ನಿಂತ್ಕೋತಾ ಇಲ್ಲ? ಇವತ್ತು ಒಬ್ರು ಇನ್ನೊಬ್ರು ಕೊಲೆ ಮಾಡಲಿಕ್ಕೆ ಲೆವೆಲಿಗೆ ಹೋಗ್ತಾರೆ, ನಮ್ಮಂಥವ್ರಿಗೆ ಥ್ರೆಟ್ ಬೇರೆ ಕೊಡ್ತಾರೆ ಇವರು. ಫುಡ್ ಪಾಯ್ಸನಿಂಗ್ ಆಗ್ತಾರೆ, ಕಿಡ್ನಾಪ್ ಮಾಡಿಸ್ಲಿಕ್ಕೆ ನೋಡ್ತಾರೆ. ಹೇಳಿ ನೀವು ಎಷ್ಟು ಜನ ಚೇಂಜ್ ಮಾಡಕ್ಕೆ ನಿಂತಿದ್ದಾರೆ ಗೊತ್ತಾ? ಯಾಕೆ ಮುಂದೆ ಬರ್ತಾ ಇಲ್ಲ ನೀವು? ಸೀರಿಯಸ್ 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 ಆಗಿ ತೊಗೊಂಡಿದ್ದೀನಿ ಇದನ್ನು. It will go to Supreme Court, that's for sure. ಇವಾಗ ನಾನು ಇಲ್ಲದೇ ಇದ್ದರೆ ನನ್ನ ಲಾಯರ್ಸ್ ತೊಗೊಂಡು ಹೋಗ್ತಾರೆ, ಎಲ್ಲ ಸಿಗ್ನೇಚರು ಹಾಕಾಯ್ತು. ಬನ್ನಿ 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 ಅಂತ ಅವ್ರ ಕೈ ಕಾಲು ಹಿಡ್ಕೊಳ್ಳೋದಕ್ಕೂ ಅಲ್ಲಿ ಹೋದ್ಮೇಲೆ ಆ ಮಾತೆಗಳು ಕೂತ್ಕೊಂಡು ಕೇಳ್ತಾರೆ, 500 ರೂಪಾಯಿ 2000 ರೂಪಾಯಿ ಒಂದು ದಿನಕ್ಕೆ ಕೊಡಮ್ಮ, ನಾನು ಕಲ್ತ್ಕೋತೀನಿ, ಬಂದು ಇದು ಮಾತ್ರ ಮಾಡ್ತೀನಿ, ನಿಮ್ಗೆ ಯಾರನ್ನ CSR fund ಕೊಟ್ಟರೆ ಅದನ್ನು ತೊಗೊಂಬಿಡು ಅಂತ ಹೇಳ್ತಾರೆ. ಇವ್ರಿಗೆ ಏನು ಮಾಡ್ಬೇಕು ಇಂಥವ್ರಿಗೆ? ನಾನು ಸಮಾಜನ ಸುಧಾರಣೆ ಮಾಡಬೇಕಾ, ಇವ್ರಿಗೆ CSR ದುಡ್ಡು ತೊಗೊಂಡೋಗಿ ಇಲ್ಲ ಹಂಚ್ಕೊಂಡು ಕೂತ್ಕೋಬೇಕಾ? ನಾನು ಭಿಕ್ಷೆ ಬೇಡೋರಾಗಲಿ ಅಥವಾ ಅಲ್ಲಿ ಭಿಕ್ಷೆ ಬೇಡೋರ್ಗೆ ನಾನು ಮಾತಾ ಅಂತ ಹೇಳೋದಾಗಲಿ, I don't like this. ಅಂಥ ಒಂದು ಐಡೆಂಟಿಟೀಸ್ ಬಂದರೆ I will not support them. ಇಲ್ಲ ನಾನು ಚೇಂಜ್ ಮಾಡ್ಕೋತೀನಿ ಅಂತ ಬಂದರೆ ಎಸ್ ನಾನು ಮಾಡ್ತೀನಿ. ಭಿಕ್ಷೆ ಬೇಡೋರ ಹತ್ರ ಬಂದು ನಾನು ಅವ್ರ ಮಾತಾ, ನಾನು ಇವ್ರ ಮಾತಾ, ನಾನು ಅಂಥವಳು, ನಾನು ಇಂಥವಳು ಅಂತಂದರೆ please get out. I will never support them. ಅದನ್ನೇ ನಾನು ಜನರಿಗೂ ಹೇಳೋದು, ಭಿಕ್ಷೆ ಕೊಡಬೇಡ್ರಿ. ಅವ್ರು ಏನು ಶಾಪ್ ಹಾಕ್ಬಿಟ್ರೆ ಏನ್ರಿ ಆಗುತ್ತೆ ನಿಮಗೆ? ಅವ್ರು ರೆಗ್ಯುಲರ್ ಜನ ಕಣ್ರಿ, ಅದನ್ನೇ ನಾನು ಅವ್ರಿಗೆ ಹೇಳೋದು. ಅವ್ರು 1 ರೂಪಾಯಿ ಕೊಟ್ಬಿಟ್ರೆ ನಿಮ್ಗೆ ಲಕ್ ಬಂದ್ಬಿಡುತ್ತಾ? ಅಲ್ಲೆಲ್ಲ ಮದುವೆ ಕರೆದು ಡ್ಯಾನ್ಸ್ ಮಾಡಿಸ್ಬಿಟ್ರೆ ನಿಮ್ಗೆ ಲಕ್ ಬಂದ್ಬಿಡುತ್ತಾ? ಏನ್ರಿ ಇದೆಲ್ಲ? ಅವರು ಮುಂಚೆ ತುಂಬ ರೆಸ್ಪೆಕ್ಟಿವ್ ಪೊಸಿಷನ್ಸಲ್ಲಿ ಇದ್ದವರು, ತುಂಬ ಬ್ರಿಲಿಯಂಟ್ ಅವರು. ಆ್ಯಕ್ಚುಲಾಗಿ ಅವರು ಹಿಜ್ರಾ ಅಂತ ಯಾರಿರ್ತಾರೆ, ಆ್ಯಕ್ಚುಲಾಗಿ ಅರ್ವಾನಿ ಅಥವಾ ಜೋಗಪ್ಪ ಇವರೆಲ್ಲ ಯಾರಿರ್ತಾರೆ, ಆ ಕ್ಯಾಸ್ಟಿಸಮ್ ಅವರು ಈಗ ಭಿಕ್ಷೆ ಬೇಡಕ್ಕೆ ಬರೋದಿಲ್ಲ, ಇಂಥ ಮನೆಗಳಿಗೆಲ್ಲ ಹೋಗೋದಿಲ್ಲ ಅವರು. ನೀವು ಕೇಳಿ ನೋಡಿ ಬೇಕಾದರೆ, ಅವರು they are very very secure and they are different. ಇದು ಯಾರಿರು? ನಾನು ಕೇಳೋಂಥ ಕ್ವಶನ್ನು, ಕೊಲೆ ಮಾಡಿದ್ದೀರಾ, ಓಡ್ ಬಂದಿದ್ದೀರಾ, ಇಲ್ಲಿ ನಿಂತ್ಕೊಂಡು ಎದುರಿಸ್ತಾ ಇದ್ದೀರಾ ಎಲ್ರಿಗೂ, ಮನೆಗೆ ಹೋಗಿ ರೋಲ್ ಕಾಲ್ ಮಾಡ್ತೀರಾ, ಯಾರು ನೀವೆಲ್ಲ? ನಾನು ಕೇಳೋದಿದ್ದೇನೆ, who are you? Transgender card ಇದೆಯಾ? ಇಲ್ಲ. ಹೇಳ್ತಾರೆ ಅದು ಸಿಸ್ಟಮೇ ಸರಿ ಇಲ್ಲ ಅಂದ್ಬಿಡ್ತಾರೆ, ಮೋದಿನೇ ಕರಪ್ಟ್ ಅಂದ್ಬಿಡ್ತಾರೆ. ನೀವು have you ever attempted for it? ಇವತ್ತಿನ ದಿನ ಬರೀ ಎಷ್ಟು ಜನ ಟ್ರಾನ್ಸ್ಜೆಂಡರ್ ಕಾರ್ಡ್ ತೊಗೊಂಡಿದ್ದಾರೆ ಅಂದರೆ 15,000 ಜನ ತೊಗೊಂಡಿದ್ದಾರೆ
ಇಡೀ ಕರ್ನಾಟಕದಲ್ಲಿ.
ಇಡೀ ಇಂಡಿಯಾದಲ್ಲಿ. ಕರ್ನಾಟಕ ಬಿಟ್ಬಿಡಿ.
ಅಷ್ಟೇನಾ?
ಅಷ್ಟೇ. ಇಡೀ ಇಂಡಿಯಾಗ 15,000 ಜನ ಟ್ರಾನ್ಸ್ಜೆಂಡರ್ ಏನ್ರಿ ನಾನು ಕೇಳ್ರಿ.
ಅಂದರೆ ಕಾರ್ಡ್ ತಗೊಳ್ಳೋದು ಅಷ್ಟು ಕಷ್ಟನಾ ಹೇಗೆ ಏನು ಅದು?
ಕಷ್ಟನೇ ಇಲ್ಲ. DC ಆಫೀಸ್ಗೆ ಹೋದರೆ ಅಮ್ಮ ನಾನು ಟ್ರಾನ್ಸ್ಜೆಂಡರ್ ಅಂದರೆ ಅವ್ರು ನೋಡ್ತಾರೆ, ರೆಕಾರ್ಡ್ಸ್ ನೋಡಿಬಿಟ್ಟು ರೆಕಾರ್ಡ್ ಸರಿ ಇದ್ದರೆ ಅವ್ರು ಕೊಡ್ತಾರೆ. ರೆಕಾರ್ಡ್ಸ್ ಇಲ್ಲ 1000 ರೂಪಾಯಿ ಸರ್ಟಿಫಿಕೇಟ್ ಕೊಟ್ಟು ತೊಗೊಳಕ್ಕೆ ಕೊಟ್ಟರೆ ಅವ್ರು ಕೊಡೋದಿಲ್ಲ.
ನಮ್ಮ ಕರ್ನಾಟಕದಲ್ಲಿ ಲಕ್ಷ ಜನ ಇದ್ದಾರಲ್ಲ.
ಅದನ್ನೇ ಹೇಳ್ತಾ ಇರೋದು. ಕರ್ನಾಟಕದಲ್ಲೇ ಇರುವಾಗ ಕೇರಳ ನೋಡಿ, ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಕರ್ನಾಟಕಕ್ಕೂ ಕೇರಳಕ್ಕೂ ನಾನು ಹೇಳ್ತೀನಿ ಡಿಫ್ರೆನ್ಸು. ಅಸಹ್ಯ ಪಟ್ಕೋಬೇಕು ನಮ್ಮ ಕರ್ನಾಟಕದ ಜನತೆ. ಯಾಕಂದರೆ ಕೇರಳದಲ್ಲಿ ಒಬ್ಬರು ಭಿಕ್ಷುಕರಿಲ್ಲ ರೀ. ನಮ್ಮಲ್ಲಿ ನಾವು ಅಸಹ್ಯ ಪಟ್ಕೋಬೇಕು ಇವತ್ತು. ಒಬ್ಬರು ಕೇರಳದಲ್ಲಿ ಭಿಕ್ಷೆ ಬೇಡ ತೋರಿಸ್ಬಿಡಿ ನಾನು ನೋಡೋಣ, ಯಾರಿದ್ದಾರೆ ಕೇರಳದಲ್ಲಿ? ಒಬ್ಬರು ಭಿಕ್ಷುಕರಿಲ್ಲ. ಅಲ್ಲಿ ಕರೆದ್ರೆ ಟ್ರೈನಿಂಗಿಗೆ ಬನ್ನಿ ಅಂತಂದರೆ ದಪ್ಪಂತ ಓಡಿ ಬರ್ತಾರೆ. ಕೇರಳದಲ್ಲಿ ಪಾಲಕ್ಕಾಡ್ನಲ್ಲಿ ಇನ್ಕ್ಲೂಸಿವ್ ಇದು ಎಂಟರ್ಪ್ರಿನರ್ಶಿಪ್ ಅಂತ ಶುರು ಮಾಡಿದೆ. ಪಾಲಕ್ಕಾಡ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ನು ವರ್ಷ ವರ್ಷ ಕರೀತಾರೆ ನನಗೆ. ಸೊ ಇನ್ಕ್ಲೂಸಿವ್ ಎಂಟರ್ಪ್ರಿನರ್ಶಿಪ್ನ ನಾವು ರನ್ ಮಾಡ್ತಾ ಇದ್ದೀವಿ. We have seen that. ಹೆಂಗಿದೆ ಗೊತ್ತಾ ವೈಬ್ರೇಷನು ಚೇಂಜ್, ಏನೇನು ಡೆವಲಪ್ ಮಾಡ್ತಿದ್ದಾರೆ ಗೊತ್ತಾ? ಏನು ರೀ ಆಗಿದೆ ಇಲ್ಲಿ ಕರ್ನಾಟಕದವ್ರಿಗೆ? ಭಿಕ್ಷೆ ಬೇಡಿಂಗ್ ಒದ್ದಾಡ್ತಿರಲ್ರಿ ರಸ್ತೆನಲ್ಲಿ, ನಮ್ಮ ಜನರಿಗೂ ಹಾಳು ಮಾಡ್ತಿದ್ದೀರಲ್ಲ. ನಾವು ಒಳ್ಳೆ ಮಾತು ಹೇಳಿದ್ರೆ ಎಲ್ಲನೂ ತಪ್ಪೇ ನಿಮಗೆ, ಅದೇ ಪ್ರಾಬ್ಲಮ್. 15,000 ಜನನ ಇಡೀ ಇಂಡಿಯಾಗ 15,000 ಜನನ 25,000 ಅಪ್ಲಿಕೇಶನ್ ಪೆಂಡಿಂಗಲ್ಲಿದೆ. ಯಾಕೆ ಸರಿಯಾಗಿಲ್ಲ ರೆಕಾರ್ಡು?
ಅಯ್ಯೋ, ನಾನೇ ಕರ್ನಾಟಕದ ಲಕ್ಷಾಂತರ ಜನ ನೋಡಿದ್ದೀವಲ್ಲ.
ಅದನ್ನ ಹೇಳ್ತಾ ಇರೋದು. ಯಾರು ಇವರೆಲ್ಲ ಅಂತ ನನ್ನನ್ನೇ ಕ್ವಶನ್ ಕೇಳ್ತಾ ಇರೋದು. ಯಾಕಂದರೆ ಕೊಲೆ ಮಾಡಿರ್ತಾರೆ, ಸಾಲ ಮಾಡಿರ್ತಾರೆ, ಇನ್ನೆಲ್ಲ ತಲೆ ಹೊಡೆದಿರ್ತಾರೆ, ಓಡ್ ಬಂದು ಇಲ್ಲಿ ಸೇರ್ಕೊಂಡಿದ್ದಾರೆ ಹುಡುಗಿಯಾಗಿ. ತೆಗೀರಿ ಅವ್ರ ಟೋಫನ್ನ, ಅವ್ರ ಟೋಫನ್ ತೆಗೀರಿ, ಸಿಕ್ಕಾಕೋತಾರೆ.
ಓ, ಈ ರೀತಿ. ಓ, ಹಂಗಾರೆ ಇದೇ ಒಂದು ದೊಡ್ಡ ದಂಧೆ.
ಎಕ್ಸಾಕ್ಟ್ಲಿ. ಅವ್ರು ಯಾರನ್ನ ಒಬ್ರು ಒರಿಜಿನಲ್ ಕೂದಲಿನ ತಗೊಂಬರ್ಲಿ ನೋಡೋಣ.
ಓ, ರೇರ್ ಒಂದು ಟ್ರಾನ್ಸ್ಜೆಂಡರ್ ಒರಿಜಿನಲ್ ಆಗಿ ಒಂದು 10% ಇದ್ರೆ ಉಳ್ದವರೆಲ್ಲರೂ.
ಎಕ್ಸಾಕ್ಟ್ಲಿ. ನೀವು ಟ್ರಾಫಿಕಲ್ಲಿ ನೋಡ್ಕೊಂಡು ಅವ್ರು ಯಾರ್ರೀ ಅವರು ಕಾರಲ್ಲಿ ಬಂದು ನಿಂತ್ಕೊಳ್ತಾರೆ, AC ಕಾರಲ್ಲಿ ಬರ್ತಾರ್ರಿ ಅವರು.
ಓ, ಓಕೆ, ಹಾಂ ಹಾಂ.
ಈ ದೊಡ್ಡ ರ್ಯಾಕೆಟ್ ಇದೆ ಇದು, ಯಾರು ಇವರು? ಅದೇ ಕ್ವಶನ್ ಕೇಳ್ತಾ ಇರೋದು.
ಹೀಗಿದ್ದಾಗ ಒರಿಜಿನಲ್ ಆಗಿ ಯಾರು ಇರ್ತಾರೆ ಅವ್ರಿಗೂ ತೊಂದರೆ ಆಗುತ್ತೆ.
ಎಕ್ಸಾಕ್ಟ್ಲಿ.
ಒರಿಜಿನಲ್ ಆಗಿ ಯಾರು
ಇಂಥವ್ರಿಗೆ ಯಾರನ್ನ ಏನನ್ನ ನಮ್ಮಂಥವ್ರಿಗೆ ಏನನ್ನ ಮಾಡಿದ್ರೆ ಗ್ಯಾರಂಟಿ ಅವ್ರಿಗೆ ಏನಾಗುತ್ತೋ ಅದು ಅವ್ರಿಗಾಗತ್ತೆ, ನಮಗೆ ಚಿಂತೆ ಇಲ್ಲ.
ಹ್ಞೂ ಹ್ಞೂ.
We are not bothered. ನೀವು ಕರ್ಮ ನೀವು ಅನುಭವಿಸ್ಕೊಳ್ಳಿ ಅಷ್ಟೇ.
ಓಕೆ. ಇವಾಗ ಜರ್ಮನ್, ಇವಾಗ ಇಲ್ಲಿ ಟ್ರಾನ್ಸ್ ಕಮ್ಯುನಿಟಿಯಲ್ಲಿ ನೀವೊಂದು ಆಪ್ರೇಷನ್ ಆಗಿರ್ಬೋದು, ಏನೋ ಒಂದು ಮಾಡಿಸ್ಕೊಬೇಕು ಅಥವಾ ನಿಮ್ಮ ಕಮ್ಯುನಿಟಿಗೆ ಸೇರ್ಕೋಬೇಕಂದ್ರೆ ಕೆಲವೊಂದು ಪ್ರೊಸೆಸ್ ಇದೆ. ಅದು ಮನೆ ಅಂತ ಇರುತ್ತೆ, ಅದು ಏಳು ಮನೆ, ದೊಡ್ಡಮ್ಮ, ಅಮ್ಮ ಅಂತ. ಆ ರೀತಿ ಜರ್ಮನಲ್ಲೂ ಇದೆಯಾ?
ನಾನು ಇಲ್ಲ, ಈ ಬರೀ ಇಲ್ಲಿ ಮಾತ್ರ ಇದೆ, ಇಂಡಿಯಾದಲ್ಲಿ ಮಾತ್ರ ಸಿಗೋದು ಇಂಥವೆಲ್ಲ.
ನೀವೇನಾದ್ರೂ ಆ ಥರ ಅಬ್ಸರ್ವ್ ಮಾಡಿದ್ರಾ? ಹ್ಞೂ ಹ್ಞೂ
It's only possible in India ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಜರ್ಮನಿನಲ್ಲಿ, ಅಮೆರಿಕಾದಲ್ಲಾಗಲಿ ಎಲ್ಲಿಗಾನ ಹೋಗಿ ನೀವು ಇಂಥ ಸಿಸ್ಟಮ್ಮು, ಈ ಒಂದು ಕೆಟ್ಟ ಸಿಸ್ಟಮ್ ಎಲ್ಲೂ ಬದುಕಿಲ್ಲ.
ಹ್ಞೂ. ನೀವು ಟ್ರಾನ್ಸ್ ಕಮ್ಯುನಿಟಿನ ಅಲ್ಲಿ ಮೀಟ್ ಮಾಡಿದ್ದೀರಾ?
ಖಂಡಿತ ಮೀಟ್ ಮಾಡಿದ್ದೀನಿ.
ಓಕೆ.
ಅವ್ರು ಎಲ್ಲರೂ ಸಿಕ್ಕೇ ಸಿಗ್ತಾರೆ, ಎಲ್ಲರೂ ಮೀಟ್ ಮಾಡ್ತಾ ಇರ್ತೀವಿ, ಎಲ್ಲರೂ ಮಾತಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಸೊ ಈ ಒಂದು ವಿಚಾರದಲ್ಲಿ ಇದು ಭಾಳ ಭಾಳ ತಪ್ಪು ನಮ್ಮಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು.
ಓಕೆ.
ನಮ್ಮಲ್ಲಿ ಇರ್ತಕ್ಕಂಥವ್ರು ಇವ್ರು ಯಾರ್ರೀ ನಮ್ಮ ಲೈಫನ್ನು ಹಿಡ್ಕೊಂಡು ಓಡಾಡ್ಸೋದಕ್ಕೆ? ನಿಮ್ಗೆ ಏನ್ರಿ ಹಕ್ಕಿದೆ ಇನ್ನೊಬ್ರು ಸಬಾರ್ಡಿನೇಟ್ನ ಇಟ್ಕೊಂಡು ಹಿಂಗೆ ಓಡಾಡ್ಸೋದಕ್ಕೆ? ನಾನು ಕೇಳೋ ಕ್ವಶನ್ ಇದ್ದೆ ನೆನ್ನೆ.
ಅಲ್ಲ, ಒಂದು ಆಶ್ರಯ ಬೇಕಲ್ಲ.
ಈಗ ಆಯಿತು, ನೀವು ಒಬ್ಬರು ಒಂದು ಕ್ಯಾಸ್ಟಲ್ಲಿ ಹುಟ್ಟಿರ್ತಾರೆ, ಅವ್ರು ಯಾವುದೋ ಗೌಡ್ರೋ ತಿಗಳ್ರೋ ಇನ್ನೇನೋ ಒಂದು ಅಂತ ಇಟ್ಕೊಳ್ಳಿ ನೀವು ಫಾರ್ ಎಕ್ಸಾಂಪಲ್ಲು. ಆ ಕ್ಯಾಸ್ಟಲ್ಲಿ ಹುಟ್ಟಿರ್ತಕ್ಕಂಥವ್ರನ್ನ ನಿಮ್ಗೆ ಏನ್ರಿ ಹಕ್ಕಿದೆ ಅವ್ರು ತೊಗೊಂಬಂದು ನೀವು ನಿಮ್ಮ ಒಂದು ಕ್ಯಾಸ್ಟಿಗೆ ಸೇರಿಸ್ಕೋತೀರಾ? ಹೆಂಗೆ ಹಕ್ಕಿದೆ ನಿಮ್ಮ ಹತ್ರ, ನೀವು ಹೆಂಗೆ ಸೇರಿಸ್ಕೋತೀರಾ? ಹೋಗ್ಲಿ, ಇವಾಗ 2019 ಆದಮೇಲೆ ಅವರು they are free. ಯಾಕೆ ಹೋಗಿ ಇಂಥವ್ರ ಹತ್ರ ಹೋಗಿ ಯಾಕೆ ಸೇರಿಸ್ಕೋಬೇಕು? ಇಂಥ ಕಮ್ಯುನಿಟಿ ಯಾಕೆ ದೊಡ್ಡದಾಗ್ತದೆ? ಅದನ್ನೊಂದು ಕ್ವಶನ್ ಇದು ಸಿಟಿನಲ್ಲಿ.
ಯಾಕೆ ಅಂತ ಹೇಳಿದ್ರೆ ಪಾಪ ಆ 9th 10th ಆ ಏಜಲ್ಲಿ ಮನೆ ಬಿಟ್ಟು ಬಂದಿರ್ತಾರೆ, ಅವ್ರಿಗೊಂದು ಆಶ್ರಯ ಬೇಕಾಗಿರುತ್ತೆ, ಆಶ್ರಯಕ್ಕೋಸ್ಕರ ಅಲ್ಲಿ ಹೋಗಿ ಸೇರ್ಕೊಳ್ತಾರೆ.
ಇಲ್ಲ, ಈಗ ಹಂಗೆ ಬಂದ್ರೂ ಇವತ್ತು ನನ್ನ ದಿನ ನನ್ನ ಸಮಾಜ ಚೇಂಜ್ ಆಯಿತು ಅಂತಂದರೆ ಅವ್ರಿಗೊಂದು ದಾರಿ ಮಾಡಿಕೊಟ್ಟು, ನಾನು ನನ್ನ ಮಾತೇ ಆಗಿದ್ರು ಒಂದು ದಾರಿ ಮಾಡಿಕೊಟ್ಟು ನಾನು ನನ್ನಂಥ ಒಂದು ಮಾನ ಮರ್ಯಾದೆ ಇರೋವಂಥ ಆಗಿದ್ದರೆ ನಾನು ಹೋಗ್ತೀನಿ. ಅವ್ರ ಹತ್ರ ಭಿಕ್ಷೆ ಬೇಡಿಸಲ್ಲ ನಾನು, ಸಿಗ್ನಲ್ ನಿಲ್ಲಿಸ್ಬಿಟ್ಟು. ಇಲ್ಲ ಸೆಕ್ಸ್ ವರ್ಕ್ ಮಾಡ್ಕೊಂಬಂದು ನೀನು ಮೈ ಮಾರ್ಬಿಟ್ಟು ನನಗೆ ದುಡ್ಡು ತೊಗೊಂಬಂದು ಕೊಡು ಅಂತ ಯಾವ ಅಮ್ಮನ್ರಿ ಹೇಳ್ತಾಳೆ? ಅವಳ ಅಮ್ಮನೇನ್ರಿ ಅವಳು? ನಾನು ಕೇಳೋದಿದ್ದೆ ಕ್ವಶನ್ ಜನರಿಗೆ. ಮೈ ಮಾರ್ಕೊಂಡು ಆ ಮಗುಗೆ ಮೈ ಮಾರ್ಕೊಂಬಂದು ನೀನು ನನ್ನ ಮನೆಗೆ ದುಡ್ಡು ತುಂಬಿಸು ಅಂತ ಯಾವ ಅಮ್ಮ ಹೇಳ್ತಾಳ್ರಿ? ಇದು ಅಂಥ ಸಮಾಜ ಇದೆಯಾ, ಬದುಕಿದೆಯಾ ಇವತ್ತು? ಅದನ್ನು ನನಗೆ ಆನ್ಸರ್ ಕೊಡಿ ನೀವು. ಎಷ್ಟು ಜನ ಚೇಂಜ್ ಮಾಡೋಕ್ಕೆ ನಿಂತಿದ್ದಾರೆ ಗೊತ್ತಾ? ಯಾಕೆ ಮುಂದೆ ಬರ್ತಾ ಇಲ್ಲ ನೀವು? ಅದನ್ನು ನಾನು ಕೇಳೋ ಕ್ವಶನ್ನು. ಯಾತಕ್ಕಿಂತ ಟ್ರಾನ್ಸ್ ಕಮ್ಯುನಿಟಿ ಮುಂದೆ ಬರ್ತಾ ಇಲ್ಲ? ಯಾತಕ್ಕೆ ಆ ಟ್ರಾನ್ಸ್ ಕಮ್ಯುನಿಟಿ ಒಬ್ರಿಗೆ ಇನ್ನೊಬ್ರು ಕೈ ಹಿಡ್ಕೊಂಡು ನಿಂತ್ಕೋತಾ ಇಲ್ಲ ಇವತ್ತು? ಒಬ್ರು ಇನ್ನೊಬ್ರು ಕೊಲೆ ಮಾಡಲಿಕ್ಕೆ ಲೆವೆಲಿಗೆ ಹೋಗ್ತಾರೆ, ನಮ್ಮಂಥವ್ರಿಗೆ ಥ್ರೆಟ್ ಬೇರೆ ಕೊಡ್ತಾರೆ ಇವರು. ಫುಡ್ ಪಾಯ್ಸನಿಂಗ್ ಆಗ್ತಾರೆ, ಕಿಡ್ನಾಪ್ ಮಾಡಿಸ್ಲಿಕ್ಕೆ ನೋಡ್ತಾರೆ ಹೇಳಿಗೆ ನೀವು. ಇವ್ರು ಹೇಳಿಗ್ಲ ನಾವು ಯಾವ ಟ್ರಾನ್ಸ್ಜೆಂಡರ್ ಯಾರು ಅಂತ ಅರ್ಥ ಆಗ್ತಾ ಇಲ್ಲ ನನಗೆ. <laughs> ಅವರೇ ಹೇಳಬೇಕು ನೋಡಂಥವ್ರು. ಇಂಥ ಒಂದು ಜನ ಪೊಲೀಸ್ನವರು ಒಂದು ಕಡೆ ಇನ್ನೊಂದು ಕಡೆಗೆ ಹೋಗ್ತಾರೆ ಅವ್ರು. ಯಾಕಂದರೆ ಇವಾಗ ಹೋಗಿ ನಾನು ಕಂಪ್ಲೇಂಟ್ ಕೊಟ್ಟರೆ ಕಳ್ಳರ ಹತ್ರ ಅಪ್ಪ ನನ್ನ ಮಗನಿಗೆ ಬಂದು ಕಳ್ತನ ಮಾಡಬೇಡ ಅಂತ ಹೇಳ್ದಂಗಿದೆ ಇದು ನನಗೆ. ಸಾರಿ, ಅದು ನಮ್ಮ ಒಂದು ದುಸ್ಥಿತಿ ಆಗಿದೆ ಇವತ್ತು.
ಬದಲಾಗಬೇಕು, ಬದಲಾವಣೆ ಅನಿವಾರ್ಯತೆ ಆಗಿದೆ.
ಎಲ್ಲ ಬದಲಾವಣೆ ಬೇಕು, ಎಲ್ಲ ಬದಲಾವಣೆ ಬೇಕು. ನಾನೆಲ್ಲ ರೆಕಾರ್ಡ್ಸ್ ಮಾಡಿದ್ದೀನಿ, ನಾನು ಎಲ್ಲ ಮಾಡಿಬಿಟ್ಟು ನನ್ನ ಲಾಯರ್ಸಿಗೆ ಕೊಟ್ಟಿದ್ದೀನಿ. It is a very serious issue. ನಾನು ಇದನ್ನು ತೊಗೊಂಡಿದ್ದೀನಿ, ಸೀರಿಯಸ್ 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 ಆಗಿ ತೊಗೊಂಡಿದ್ದೀನಿ ಇದನ್ನು. It will go to Supreme Court, that's for sure. ಇವಾಗ ನಾನು ಇಲ್ಲದೇ ಇದ್ದರೂ ನನ್ನ ಲಾಯರ್ಸ್ ತೊಗೊಂಡು ಹೋಗ್ತಾರೆ, ಎಲ್ಲ ಸಿಗ್ನೇಚರು ಹಾಕಾಯ್ತು.
ಓಕೆ, ಅಂದ್ರೆ ಈ ಇಶ್ಯೂಸ್ಗಳ ಬಗ್ಗೆ.
ಮಾಡಲಿ ಬಿಡಿ ಅವರು, ಅದೇನು ಮಾಡ್ತಾರೆ. ಯಾ, ಅಫ್ಕೋರ್ಸ್. ಇವಾಗ ನನಗೆ ಒಂದು ಟಾಲರೆನ್ಸ್ ಅಂತ ಇದೆ, ಸಾಮ ಭೇದ ಆಯಿತು, ಎಲ್ಲರನ್ನೂ ಕರೆದ್ವಿ, ನಾವೆಲ್ಲ ಥರದ್ದು ಮಾತಾಡಿದ್ವಿ, ಎಲ್ಲ ಥರ ಡೊನೇಷನ್ಸು ಬಂತು, ಎಲ್ಲ ಥರ ಸಪೋರ್ಟು ಬಂತು ಸೊಸೈಟಿಯಿಂದ. ಮಾಡ್ತೀನಿ ಅಂತಂದರೆ 1 ಲಕ್ಷ ಜನ ಕಾಯ್ತಾ ಇದ್ದಾರೆ ಮಾಡೋದಕ್ಕೆ. ಇವ್ರು ಯಾರು ನಿಜಕ್ಕೆ ಮಾಡ್ಬಿಟ್ಟು ಓಡೋಗೋರು? This is something very wrong.
ಹ್ಮ್ ಹ್ಮ್
ಇವ್ರು ಏನು ಮಾಡ್ತಾ ಇದ್ದಾರೆ, ನಾಚಿಕೆ ಆಗಿರ್ತಕ್ಕಂಥ ಕೆಲಸ ಅದು. ಬೇಡ, ನಮ್ಮ ಗೌರ್ಮೆಂಟಲ್ಲಿ ಯಾರನ್ನ ನಿಂತ್ಕೊಂಡಿದ್ದೀರಾ, ನಮ್ಮ ಥರ ಯಾರನ್ನ ಬಂದು ಹೇಳಿದಾರಾ ಗೌರ್ಮೆಂಟಲ್ಲಿ? ಇಲ್ಲಿವರೆಗೆ ಹೇಳಿಲ್ಲ ಅವರು. ಯಾರು ಬಂದು ಹೇಳಿದ್ದಾರೆ ಗೌರ್ಮೆಂಟಲ್ಲಿ?
ಅಂದ್ರೆ ನೀವು any trans community, trans men ಆಗಿರ್ಬೋದು, ಟ್ರಾನ್ಸ್ ವುಮೆನ್ ಆಗಿರ್ಬೋದು, ಆ ಥರ ಒದ್ದಾಡ್ತಾ ಇರ್ತಾರೆ ತೊಳಲಾಟದಲ್ಲಿ. ಅವ್ರು ಬಂದರೂ ಕೂಡ ನೀವು ಎಂಟರ್ಪ್ರಿನರ್ ಆಗಿ ಅವ್ರನ್ನ ರೆಡಿ ಮಾಡಿ ಸ್ಕಿಲ್ ಡೆವಲಪ್ ಮಾಡಿ ಅವ್ರಿಗೆ ಒಂದು ಉದ್ಯೋಗನ ನಿರ್ಮಾಣ ಮಾಡಿಕೊಡ್ತೀರಾ.
ಖಂಡಿತ. See, we are doing it for free. ಎಷ್ಟು ಸಲ ವೀಡಿಯೋಸ್ ಮಾಡಿದ್ದೀನಿ ಗೊತ್ತಾ, ಬನ್ನಿ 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 ಅಂತ ಅವ್ರ ಕೈ ಕಾಲು ಹಿಡ್ಕೊಳ್ಳೋದಕ್ಕೂ. ಅಲ್ಲಿ ಹೋದ್ಮೇಲೆ ಆ ಮಾತೆಗಳಿಗೆ ಕೂತ್ಕೊಂಡು ಕೇಳ್ತಾರೆ, 500 ರೂಪಾಯಿ 2000 ರೂಪಾಯಿ ಒಂದು ದಿನಕ್ಕೆ ಕೊಡಮ್ಮ, ನಾನು ಕಲ್ತ್ಕೋತೀನಿ, ಬಂದು ಇದು ಮಾತ್ರ ಮಾಡ್ತೀನಿ, ನಿಮ್ಗೆ ಯಾರನ್ನ CSR fund ಕೊಟ್ಟರೆ ಅದನ್ನು ತೊಗೊಂಬಿಡು ಅಂತ ಹೇಳ್ತಾರೆ. ಇವ್ರಿಗೆ ಏನು ಮಾಡ್ಬೇಕು ಇಂಥವ್ರಿಗೆ?
ನಾನು ಸಮಾಜನ ಸುಧಾರಣೆ ಮಾಡಬೇಕಾ, ಇವ್ರಿಗೆ CSR ದುಡ್ಡು ತೊಗೊಂಡಾಗ ಇಲ್ಲ ಹಂಚ್ಕೊಂಡು ಕೂತ್ಕೋಬೇಕಾ? ನನಗೆ ನಾಚಿಕೆ ಆಗೋದಿಲ್ಲ ಇಂಥ ಒಂದು ಟ್ರೈನಿಂಗ್ ಮಾಡೋದಕ್ಕೆ? ನಾನು ಮಾಡಲ್ಲ. That's why I stopped. ನಾನು ಹೇಳಿದೆ, ಸೀರಿಯಸ್ ಆಗಿರ್ತಕ್ಕಂಥ ಜನ ಬರೋವರೆಗೂ ಇಂಥವ್ರಿಗೆ ನಾನು ಇನ್ಮೇಲೆ ಟ್ರೈನಿಂಗ್ ಮಾಡೋದಿಲ್ಲ. Will take women. ಅವ್ರು ರೆಗ್ಯುಲರ್ ಯಾರು ಕಷ್ಟಪಡ್ತಾರೆ, ಯಾರು ಮೇಲೆ ಬರಬೇಕು ಅಂತ ಹೇಳ್ತಾ ಇದ್ದಾರೆ ಅಂಥವ್ರನ್ನ ಉದ್ಧಾರ ಮಾಡೋಣ. ಇವ್ರು ಯಾರು? ಇವರು ಹೋಗಿ ಭಿಕ್ಷೆ ಬೇಡ್ಕೊಂಡು ಸಾಯಿರಿ ರಸ್ತೆನಲ್ಲಿ. ಕೊಡೋ ಅಂಥವ್ರು ಇರೋವರೆಗೂ ನೀವು ಭಿಕ್ಷೆ ಬೇಡ್ತಾನೆ ಇರ್ತೀರಿ. ಯಾವಾಗ ಚೇಂಜ್ ಆಗ್ತಾರೆ?
ನೀವು ಮೋದಿಯವ್ರನ್ನ ಮೀಟ್ ಮಾಡಿದ್ದೀರಾ?
2 ಸಲ ಮಾಡಿದ್ದೀನಿ.
ಯಾವ ಸಂದರ್ಭದಲ್ಲಿ?
ಒಂದು ಅದೇ 2 ಸಲನೂ ಜರ್ಮನಿಯಲ್ಲ ಮೀಟ್ ಮಾಡಿದ್ದು.
ಓಕೆ.
ಸೊ
ಜರ್ಮನಿಲಿ ಅವಾಗ ಮೋದಿಯವ್ರು ಪ್ರಧಾನಮಂತ್ರಿ ಆಗಿದ್ರು.
ಎರಡೂ ಸಲ ಪ್ರಧಾನಮಂತ್ರಿ ಅವರು.
ಓಕೆ. ಹಾಂ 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 ಹಾಂ.
ಸೊ ಮೆಟ್ ವಿತ್ ಹಿಮ್, ಡಿನ್ನರ್ಗೆ ಮೀಟ್ ಮಾಡಿದ್ವಿ ನಾವು. ಎಷ್ಟೋ ವಿಚಾರಗಳು ಮಾತಾಡಿದ್ವಿ. ಈ ಥರ ಈ ಒಂದು ರಸ್ತೆಲಾಗೋ ವಿಚಾರ ಎಲ್ಲ ಏನಿರಲಿಲ್ಲ. ಇದನ್ನು ನಾನು ಇವಾಗ ತೊಗೊಂಡಿದ್ದೀನಿ, ಇದೊಂದು ಚಾಲೆಂಜಿಂಗಾಗಿ ತೊಗೊಂಡಿದ್ದೀನಿ. ಯಾಕಂದರೆ ಇವಾಗ ನೋಡಿ, ಇಂಥವರು ಹಿಂಗೆ ಮಾಡೋದ್ರಿಂದನೇ ಫ್ಯೂಚರ್ ಪೀಳಿಗೆ ಏನು ಬರ್ತಾ ಇದೆ, ಇದು ಅಸಹ್ಯ ಪಟ್ಕೋತಾ ಇದೆ. ಈಗ ನಾನೊಂದು ನೋಡಿದೆ ಅಲ್ಲಿ ರಸ್ತೆನಲ್ಲಿ, ನೀವೇ ನೋಡಿ, ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಸುಂದರವಾಗಿರ್ತಕ್ಕಂಥ ಸಕ್ಸಸ್ಫುಲ್ ಪರ್ಸನ್ನ ಕೂತ್ಕೊಂಡು ಕಾರಲ್ಲಿ ಹೋಗ್ತಾ ಇರ್ತಾರೆ, ಹಾಂ, ಡ್ರೈವರ್ ಇಟ್ಕೊಂಡಿರ್ತಾರೆ.
ಹ್ಮ್.
ಇವ್ರಿಗೇನ್ರಿ ಆಗಿದೆ ದಾಡಿ, ಅವ್ರ ಹತ್ರ ಹೋಗಿ ಭಿಕ್ಷೆ ಬೇಡ್ತಾರಲ್ಲ. ನಾನು ಕೇಳೋದಿದ್ದೇನೆ, ಅವ್ರ ಹತ್ರ ಯಾಕೆ ಹೋಗಿ ಭಿಕ್ಷೆ ಬೇಡ್ತೀರಾ ನೀವು? ಇಮ್ಯಾಜಿನ್ ಮಾಡ್ಕೊಳ್ಳಿ ಈ ಸೀನ್ನ. ನೀವು ಯಾತಕ್ಕೆ ಅಲ್ಲೋಗಿ ಕೂತ್ಕೊಳ್ಳೋಕ್ಕಾಗಲ್ಲ? ನಾನು ಕೇಳೋದಿದ್ದೇನೆ, ನೀವು ಯಾಕೆ ಅಂಥ ಕಾರಲ್ಲಿ ನೀವು ಡ್ರೈವರ್ ಇಟ್ಕೊಂಡು ಹೋಗಿ ಯಾಕೆ ಕೂತ್ಕೊಳ್ಳೋಕ್ಕಾಗಲ್ಲ? ನೀವು ಯಾಕೆ ಟ್ಯಾಕ್ಸಿಲಿ? ಹೌದು ಬರ್ತೀರಾ, ನೀವು ಕಾರಲ್ಲೇ ಬರ್ತೀರಾ, AC ಕಾರಲ್ಲೇ ಬರ್ತೀರಾ, ನೀವು AC ಹಾಕ್ಕೊಂಡೇ ಬರ್ತೀರಾ, ಅಲ್ಲಿ ಬಂದು ವಿಗ್ಗನ್ನು ಸಿಕ್ಸ್ಕೊಂಡಿರ್ತೀರಾ. ಹಾಂ, ಈ ನೀವು ಯಾತಕ್ಕೆ ಹಿಂಗೆ ಚೇಂಜ್ ಆಗಲ್ಲ? Why are you not able to change yourself to own a car on your own? ನಿಮ್ಮ ಮಾತೆಗಳು, ಅವರು ಇವರು ಸಪೋರ್ಟು, ಆ ಮಾಫಿಯಾ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ನಿಮಗೆ, ಅವ್ರ ಹಿಂದ್ಗಡೆ ಬರ್ತಾ ಇದ್ದೀರಿ ಇವತ್ತು. ಆ ಕೊಳಕು ಜನ ಇದನ್ನ ನೋಡಿ ಅವ್ರಾಗ ಅವರೇ ಬಿಟ್ಟರೆ ಸರಿ, ಇಲ್ಲ ಅಂತಂದರೆ ಆ ಕೊಳಕನ್ನು ಯಾವ ಥರ ಏನು ಮಾಡಬೇಕು ಅಂತ ನನ್ನ ಲಾಯರ್ಗಳು ಆಲ್ರೆಡಿ ಗೊತ್ತಿದೆ ಅವರಿಗೆ, ಪೊಲೀಸ್ನವ್ರಿಗೂ ಗೊತ್ತಿದೆ. ಕೆಲವ್ರನ್ನ ಬೇರೆ ಥರ ಒಂದು ಸಿಸ್ಟಮನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ನಾರ್ಮಲ್ಲಾಗಿ ಸಿಸ್ಟಮ್ ಕೆಲಸ ಆಗಲ್ಲ, ಇದು ಹಿಂದ್ಗಡೆಯಿಂದ ತುಂಬ it will have a worst reaction to these people. ಅವ್ರಾಗ ಅವರೇ ನೋಡಿಬಿಟ್ಟು ನಿಲ್ಲಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಇಷ್ಟು ಮೆಸೇಜ್ ನಾನು ಕೊಡ್ತೀನಿ. ಯಾಕಂದರೆ ಇನ್ನು ಇದಕ್ಕಿಂತ ಮೇಲೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ ಅವ್ರಿಗೆ. ನಾನು ಯಾಕೆ ಇಷ್ಟೆಲ್ಲ ಹೊಡ್ಕೋತಾ ಇದ್ದೀನಿ ಇವ್ರ ಹತ್ರ ಬಂದು, ಈ ಟ್ರಾನ್ಸ್ಜೆಂಡರ್ಸ್ ಹತ್ರ, ಅವ್ರ ಹತ್ರ, ಇವ್ರ ಹತ್ರ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ರೆಗ್ಯುಲರ್ ಜನರಿಗೂ ಹೇಳ್ತಾ ಇದ್ದೀನಿ ಅಂದರೆ, ಈಗ ವಾರ್ ಇರ್ತಕ್ಕಂಥದ್ದು robot against humans. Robot will overpower humans. ಅಂದರೆ ರೋಬೋಟ್ ನಮಗಿನ್ನ ಹೆಚ್ಚಾಗಿ ಶಕ್ತಿಶಾಲಿ ಆಗ್ತಾ ಇದೆ. ಅದು ಎಲ್ಲ ಮಾಡಿರ್ತಕ್ಕಂಥದ್ದು ಅಮೆರಿಕನ್ರು.
ಹ್ಮ್.
ನಾನೇನೋ ಮಾಡಿದ್ದೀನಿ ಸರಿ, ನಾನು ಒಬ್ಬರೇ ನಿಂತ್ಕೊಂಡಿರೋದು ಯುದ್ಧಕ್ಕೆ, ನನಗೆ ಸಪೋರ್ಟಿವ್ ಆಗಿ ಯಾರೂ ಇಲ್ಲಿ ಬಂದಿಲ್ಲ, ಆಯಿತಾ?
ಹ್ಮ್.
ಈ ಒಂದು ವಿಚಾರದಲ್ಲಿ ತುಂಬ ಕೆಲಸಗಳು ಬಾಕಿ ಇದೆ.
ಹ್ಮ್.
ಈ ಒಂದು ಕೆಲಸ ಬಾಕಿ ಇರೋದ್ರಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಕೂತ್ಕೊಂಡು? ಇವ್ರು ಏನು ಮಾಡ್ಕೋಬೇಕು ಇವಾಗ ನೆಕ್ಸ್ಟು? ಇವ್ರು ಭಿಕ್ಷೆ ಬೇಡದೆ ಕೊಡೋದಕ್ಕೆ ಯಾವುದು ದುಡ್ಡಿರೋದಿಲ್ಲ.
ಈಗ ಜನರ ಎಲ್ಲ ಪ್ರಾಬ್ಲಮಲ್ಲಿ ಹೋಗ್ತಾ ಇದ್ದಾರೆ. ಈಗ ಸೈಬರ್ ಪಂಕ್ ಅಂತ ಜನ್ರೇಷನ್ ಬರುತ್ತೆ, ಈಗ ಎಲ್ಲಿಗೆ ಹೋಗ್ತಾರೆ? ಹೊಸ ಹೊಸ ಪಂಕ್ಸ್ ಅಂತ ನಾವು ಕರಿತೀವಿ, ಆಯಿತಾ? ಒಬ್ಬೊಬ್ಬರು ಒಂದೊಂದು ಇಂಟ್ರೆಸ್ಟ್ ಮೇಲೆ ಆ ಒಂದು 14-15 ಟೈಪ್ ಆಫ್ ಸಿವಿಲೈಸೇಷನ್ಸ್ ಬರುತ್ತೆ.
ಹ್ಮ್ ಹ್ಮ್
ಈಗ ಬೀಟಾ ಜನ್ರೇಷನ್ ಬಂದಾಯಿತು, ಆಲ್ಫಾ ಆಯಿತು, ಇವಾಗ ಬೀಟಾ.
ಹ್ಮ್ ಹ್ಮ್ ಹ್ಮ್
ಈ 2025 2040ವರೆಗೂ ಹುಟ್ಟೋ ಮಕ್ಕಳೆಲ್ಲ ಬೀಟಾ ಮಕ್ಕಳು.
ಹ್ಮ್ ಹ್ಮ್
ಸೊ ಈ ಒಂದು ಜನ್ರೇಷನ್ನಲ್ಲಿ ಇಷ್ಟು ಚೇಂಜ್ ಇರೋ ಅಂಥ ವರ್ಲ್ಡಲ್ಲಿ, ಇಂಥ ಟೆಕ್ನಾಲಜಿ ಅಡ್ವಾನ್ಸ್ಡ್ ಇರೋ ವರ್ಲ್ಡಲ್ಲಿ ಇಂಥ ಒಂದು ಕೆಲಸ ಮಾಡ್ಕೊಂಡು ನಾವು ಇನ್ನೂ ಹಿಂಗೆ ಬದುಕಬೇಕಾ? ನಾವು ಚೇಂಜ್ ಮಾಡೋಕ್ಕಾಗಲ್ವಾ?
ಆಗುತ್ತೆ, ಎಲ್ಲರೂ ಸಪೋರ್ಟ್ ಆಗಿ ನಿಲ್ಬೇಕು ಒಬ್ಬರಿಂದ.
ಎಕ್ಸಾಕ್ಟ್ಲಿ. ನಮ್ಮ ಜನರಿಗೂ ಅಷ್ಟೇ, ನಾವು ಇವತ್ತು ಎಚ್ಚೆತ್ಕೋಬೇಕು. ನಾಳೆ ಬೆಳಿಗ್ಗೆ ಬಂತು ರೋಬೋಟ್ ಬಂತು ಇನ್ನೇನೋ ಬಂತು ಅಂತ ನಾವು ಕೂತ್ಕೊಳ್ಳೋಕೆ ಆಗ್ತಾ ಇಲ್ಲ. ಇವತ್ತು ಆಲ್ರೆಡಿ ಬರ್ತಾ ಇದೆ ಅದು.
ಹ್ಮ್ ಹ್ಮ್
ಇಂಡಿಯಾದಲ್ಲಿ ಇಲ್ದಿರ ಇರ್ಬೋದು, ಅದೇ ಕೇಕ್ ತಿನ್ಬೋದು ನೀವು, ಅದೇ ದೇವರಿಗೆ ಊದ್ಕಡ್ಡಿ ಹಚ್ಬೋದು, ಎಲ್ಲವೂ ಚೇಂಜ್ ಆಗೋಗುತ್ತೆ. ಇವತ್ತು ನಾವು ಚೇಂಜ್ ಮಾಡ್ಕೋಬೇಕಾ? ಇವತ್ತು ನಾವು ಮಾಡ್ಕೋಬೇಕು. ಎಲ್ಲವೂ ಚೇಂಜ್ ಆಗೋ ಒಂದು ಪರಿಸ್ಥಿತಿ ಬಂದಿದೆ ಇವತ್ತು, ಎಲ್ರಿಗೂ ಅಫೆಕ್ಟ್ ಆಗತ್ತಿದು. ಸೊ ಹಂಗಾಗಿ ನಾನು ಹೇಳ್ತಾ ಇರೋದೇನಂತಂದರೆ, ಇವತ್ತು ಒಂದೇ ಒಂದು ವಿಚಾರದಲ್ಲಿ ನೋಡಿ, ಒಳ್ಳೆ ವಿಚಾರದಲ್ಲಿ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ ಯಾವ ಥರ ನಾವು ಚೇಂಜ್ ಮಾಡ್ಬೋದು ಈ ಸಿಸ್ಟಮನ್ನು. ನಮ್ಮಲ್ಲಿ ನಾವು ಆ್ಯಸ್ ಅ ಹ್ಯೂಮನ್ ನಾನೇನು ಪವರ್ ತೊಗೊಂಬರಲಿ, ಇನ್ನೊಬ್ಬರು ಹ್ಯೂಮನ್ನ ಏನು ಎನೇಬಲ್ ಮಾಡಲಿ, ನಾನು ಇದನ್ನು ನಾನು ಕೇಳ್ತಾ ಇರೋದು. ಇದು ನನ್ನ 6 ವಾರದ ಒಂದು, ನೀವು ಕೇಳಿದ್ರಿ 6 ವಾರ ಏನಾಯಿತು ಅಂತ, ಇದು ತುಂಬ ಇಂಪಾರ್ಟೆಂಟು.
ಹ್ಮ್.
ಇವತ್ತಿನ ದಿನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ. ಈಗ ಹೇಳ್ತಕ್ಕಂಥದ್ದು ಹೋದ 100 ವರ್ಷದಲ್ಲಿ ಏನು ಕೆಲಸ ಆಯಿತು ಅದೇ ಥರ ಇನ್ನು 100 ವರ್ಷದ ಕೆಲಸ ಇನ್ನು 5 ವರ್ಷದೊಳಗಡೆ ಆಗೋಗುತ್ತೆ. ಇಮ್ಯಾಜಿನ್ ಮಾಡಿ ನೀವು ಎಷ್ಟು ತೊಂದರೆ ನಮ್ಮಲ್ಲಿ ಬರ್ಬೋದು, ಎಷ್ಟು ಚೇಂಜಸ್ ಬರ್ಬೋದು. ಈ ಜನ್ರೇಷನ್ ಎಷ್ಟು ಚೇಂಜ್ ಮಾಡುತ್ತೆ, ಇನ್ನು ಮುಂದಿನ ಜನ್ರೇಷನ್ ಎಷ್ಟು ಚೇಂಜ್ ಮಾಡುತ್ತೆ. ನಾವೆಲ್ಲ ಆರಾಮಕ್ಕೆ ನಾವು ಮಲ್ಕೋಬೋದಾ? ಇಲ್ಲ. ಈ ಒಂದು ಕಂಡೀಷನ್ನಲ್ಲಿ ನಾವೇನು ಚೇಂಜ್ ತರಬೇಕು? This is very important ನಮಗೆ. ನಾನು ಇಷ್ಟು ಎಪಿಸೋಡಲ್ಲಿ ಯಾರ ಹತ್ರ ನಾನು ಮಾತಾಡಿಲ್ಲ ಟಿವಿನಲ್ಲಿ, ಇವತ್ತು ನಾನು ಮಾತಾಡ್ತಾ ಇದ್ದೀನಿ. Thank you so much.
ಅಲ್ಲ, ಮಾತಾಡಿ, ಮುಕ್ತವಾಗಿ ಮಾತಾಡೋದೇ Digital Maadhyama.
ಅದಕ್ಕೇನೆ
ಡಿಜಿಟಲ್ ಮಾಧ್ಯಮದಲ್ಲಿ ಬಂದವರೆಲ್ಲ ಮುಕ್ತವಾಗಿ ಮಾತಾಡ್ತಾರೆ.
ಯಾರೋ ಏನೋ ಮಾಡಿಬಿಟ್ಟಿದ್ದಾರೆ, ಅವ್ರು ಯಾರೋ ಅಪ್ಪ ಮಾಡಿದ್ದು ತಾತ ಮಾಡಿದ್ದು, ನನಗೆ ಇಷ್ಟು ಆಸ್ತಿ ಇದೆ ಅಷ್ಟು ಆಸ್ತಿ ಇದೆ, ಒಂದಷ್ಟು ಇಂಥ ಸಮಾಜ ಚೇಂಜ್ ಮಾಡೋದಕ್ಕೆ ನೀವು ಯೂಸ್ ಮಾಡಿ. ನೀವು ಲಾಯರು, ಜಡ್ಜು, ಪೊಲೀಸ್ನವರು, ಇನ್ನೇನೋ, ದಯವಿಟ್ಟು ನೀವು ಸಮಾಜನ ಬದಲಾವಣೆ ಮಾಡೋದಕ್ಕೆ ಕೆಲಸ ಮಾಡಿ. ನನ್ನಿಂದ ಒಬ್ಬಳಿಂದ ನನ್ನಿಂದ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಮಾಡೋ ಕೆಲಸ ನಾನು ಮಾಡ್ತಾಯಿದ್ದೀನಿ, ಯಾರ ಹತ್ರ ನಿಮ್ಮ ಹತ್ರ ಬಂದಿಲ್ಲ. ನಾನು ಹೋದೆ, ಎಷ್ಟೋ ಜನ ಕಂಪ್ನೀಸ್ ಹತ್ರ ಹೋದೆ, ಯಾವುದೋ ಒಂದು ಕಂಪ್ನಿ, ಅದು ಕಂಪ್ನಿ ಹೆಸರು ಹೇಳ್ಬಿಡ್ತೀನಿ, ನಿಜವಾಗ್ಲೂ ಹೇಳಲೇಬೇಕು ಇವತ್ತು. ಅಂಥ ದರಿದ್ರ ಕಂಪ್ನಿ ನಾನು ಇಲ್ಲಿ ಲೈಫಲ್ಲಿ ನೋಡಿಲ್ಲ ನಾನು. ಸವಿಷ್ಟ ಅಂತ ಅದು ಹೆಸರು. ಅದೆಂಥದ್ದು ಒಂದು ಮಾಗಡಿ ರೋಡಲ್ಲೆಲ್ಲ ಒಂದು ಕಡೆ ಜಾಗ ಇದೆ, ಅಲ್ಲಿ ಟ್ರಾನ್ಸ್ಫರ್ ಇದು ಪವರ್ ಎಲೆಕ್ಟ್ರಿಸಿಟಿ ಸಪ್ಲೈ. ಆ ವಾಚ್ಮ್ಯಾನ್ಗೆ ಹೇಳ್ಬಿಟ್ಟು ನಾವು we wanted that CSR initiative. ಅವ್ರ ಹತ್ರ ಒಳಗಡೆ ಹೋಗಿ ಮಾತಾಡೋ ಆ ವಾಚ್ಮ್ಯಾನ್ಗೆ ಇಮಿಡಿಯೇಟ್ಲಿ ನಾವು ಹೊರಗಡೆ ಬಂದಾಗ ಬಂದು ಆ ವಾಚ್ಮ್ಯಾನ್ನ ಪಾಪ ಡಿಸ್ಮಿಸ್ ಮಾಡಿದ್ರು ಅವರು.
ಯಾಕೆ
ಯಾಕೆಂದರೆ ನಮ್ಮನ್ನು ಒಳಗಡೆ ಬಿಟ್ಟರು ಅಂತ.
ಅಂದ್ರೆ ನಿಮ್ಮನ್ನ ಅಂದ್ರೆ ನೀವು
ಟ್ರಾನ್ಸ್ಜೆಂಡರ್ ಇಷ್ಟು ಒಂದು ಕೆಟ್ಟ ಮನಸ್ಥಿತಿ ಉಳ್ಳಂಥ ಒಂದು ಜನರನ್ನ ನೀವೇ ಡಿಸೈಡ್ ಮಾಡಿ ಏನು ಮಾಡ್ತೀರಾ ಅಂತಂದ್ಬಿಟ್ಟು ಅಂತ. ಇಂಥ ಒಂದು ಜನರನ್ನ ನಾವು ಇಂಥವ್ರನ್ನ ಸಾಕ್ಕೋಬೇಕಾ, ನಮ್ಮನ್ನು ನಾವು ನೋಡಬೇಕಾ? ಇಷ್ಟು ಒಂಥರ ಬೇಜಾರಾಗುತ್ತೆ ನನಗೆ ಹೇಳೋದಕ್ಕೆ. ಇನ್ನೊಬ್ಬರು ಪೊಲಿಟಿಷಿಯನ್ನು ಇಲ್ಲಿ ಬೆಂಗಳೂರಿನಲ್ಲೇ ಇದ್ದಾರೆ. ಆ ಮನುಷ್ಯ ಪವರಲ್ಲಿ ಇಲ್ಲ, ಅವರು BJPಯಲ್ಲಿ ಇದ್ದವರು ಸೋತ್ಕೊಂಡಿದ್ದಾರೆ ಆ ಮನುಷ್ಯ. ಆ ಮನುಷ್ಯನ ಕರೆದ್ರೆ ಬನ್ನಿರಿ, ಚೇಂಜಸ್ ಮಾಡಿರಿ, ಜನರಿಗೆ ಯಾವುದೋ ಒಂದು ವೆಂಡಿಂಗ್ ಆಟೋಸೋ ಎಂಥದ್ದೋ ಏನೋ ಒಂದು ಕೊಡಿ ಅಂತಂದರೆ ಅವ್ರು ಹೇಳ್ತಾರೆ, ನನಗೆ ಇದಕ್ಕೆ ಏನ್ರಿ ಸಂಬಂಧ, ನೀವು ಪವರಲ್ಲಿರೋವಂಥವ್ರನ್ನ ಕೇಳಿ ಅಂತಂತಾರೆ. ಇವರು ನಾನು ಅದಕ್ಕೆ ಕೇಳಿದೆ, ಸರ್ ಇವರು ನನಗೆ ಇನ್ನೂ ಒಂದು ಸಜೆಷನ್ ಕೊಟ್ಟರು, ನಾನು ಸಮಾಜನ ಸುಧಾರಣೆ ಮಾಡೋಕ್ಕೆ ಕೂತಿದ್ದೀನಿ ಅಂತಂದರು. ನಾನು ಹೇಳಿದೆ, ಸ್ವಾಮಿ ನಾನು ಚೆನ್ನಾಗಿ ಚೇಂಜ್ ಮಾಡೋಕ್ಕೆ ಕೂತಿದ್ದೀನಿ, ನನ್ನ ವಿಸಿಟಿಂಗ್ ಕಾರ್ಡ್ ಇದೆ ತಗೊಳ್ಳಿ, ನಿಮಗೆ ಇಷ್ಟ ಇದ್ದರೆ ಬನ್ನಿ ಅಂತ ಹೇಳಿದೆ ಅವ್ರಿಗೆ. ಅವರೊಂದು ದೊಡ್ಡ ಗುಂಡ ಅಂತಾರೆ. ಇಂಥ ಜನ, ಇಂಥ ಒಂದು ಸಮಾಜ ಇರೋವರೆಗೂ ನಾವು ಯಾವತ್ತೂ ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇಂಥ ಜನರನ್ನ ನಾವು ಎದುರಿಸ್ಬೇಕು ಅಂತಂದರೆ ನನಗೆ ಹೆಚ್ಚು ಶಕ್ತಿಗಳು ಬೇಕಾಗಿರುತ್ತೆ. ಒಳ್ಳೆ ಕೆಲಸ ಮಾಡ್ತೀನಿ ಅಂದರೆ ಬನ್ನಿ, ನಮ್ಮ ಜೊತೆ ಸೇರ್ಕೊಳ್ಳಿ, ನನ್ನ ಜೊತೆಗೆ ಅಂತ ಕರೀತಲ್ಲ, ನೀವು ಇಂಡಿಪೆಂಡೆಂಟಾಗಿ ಮಾಡ್ಕೊಳ್ಳಿ. ಇಲ್ಲ ಬೇಡವಾ ನನಗೊಂದು ಫೋನ್ ಮಾಡಿ, Website anithafoundation.in ಅಂತ ಇದೆ, ಹೋಗಿ ಫೋನ್ ಮಾಡಿ, ನನಗೆ ಡೈರೆಕ್ಟಾಗಿ ಫೋನ್ ಬರುತ್ತೆ, ನಾನೇ ರಿಸೀವ್ ಮಾಡ್ತೀನಿ. ಎಷ್ಟೋ ಜನರನ್ನ ಟ್ರೈನಿಂಗಿಗೆ ಅಂತ ಕೂಡಿಸಿದ್ದೀವಿ, ಎಷ್ಟೋ ಕೆಲಸಗಳು ಮಾಡ್ತಾಯಿದ್ದೀವಿ. ನನ್ನ ಹತ್ರ ಏನು built up area, super built up area ಇಲ್ಲ, ನಾವೇನು ರಿಚ್ ಅಂತೂ ಇಲ್ಲ. So you can come and start doing the change in the society. ಇದನ್ನು ನಾವು ಕೇಳ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಎಲ್ಲ ಈ ಸೊಸೈಟಿ ಚೇಂಜ್ ಮಾಡೋಕೆ ಕೂತಿರೋದು ನಾವು, we are not doing fun. <laughs> ಇದನ್ನು ನಾನು I really want to communicate to this people saying that you know why can't you bring a change from this initiative. ಎಲ್ಲ ಕೂತ್ಕೋತಾರೆ, ನೋಡ್ತಾರೆ, ಇಷ್ಟಿಷ್ಟುದ್ದ ಕಮೆಂಟ್ ಬರೀತಾರೆ, ಏನು ಪ್ರಯೋಜನ? ಸೊಸೈಟಿ ನಿಮ್ಮಿಂದ ಬದಲಾಗಲಿ, ಇದು ನಾವು ಎಕ್ಸ್ಪೆಕ್ಟ್ ಮಾಡೋದು. ದುಡ್ಡೇ ಕೊಡಬೇಕು ಅಂತಿಲ್ಲ, ಬನ್ನಿ, ಯಾವ ಥರ ಬೇಕಾದ್ರೂ ಚೇಂಜ್ ಮಾಡಿ ನೀವು. ಇಲ್ಲ ಬೇಡ, ನಿಮಗೆ ಯಾರನ್ನ ಗೊತ್ತಿದ್ದರೆ ಅವ್ರನ್ನ ಟ್ರೈನಿಂಗಿಗೆ ಕಳಿಸ್ಬಿಡಿ, ನಿಮ್ಮ you don't have to show up yourself. ಏನೋ ಒಂದು ಸಣ್ಣ ಒಂದು ಚೇಂಜ್ ತನ್ನಿ ಸೊಸೈಟಿನಲ್ಲಿ. ದುಡ್ಡೇ ಎಲ್ಲದಕ್ಕೂ ದೊಡ್ಡಪ್ಪ ಅಲ್ಲಲ್ಲ, ನಾನು ದುಡ್ಡೇ ಇಲ್ಲ ಅಂತ ನಾನು ಇರೋದನ್ನೆಲ್ಲ ಕೋಟಿಗಟ್ಟಲೆ ಸಾವಿರಾರು ಕೋಟಿ ಬಿಟ್ಟು ಬಂದಿದ್ದೀನಿ.
ಖಂಡಿತ. ಹ್ಮ್ ಹ್ಮ್ ಓಕೆ. ಹೇಗಿತ್ತು ನಮ್ಮ ಡಿಜಿಟಲ್ ಮಾಧ್ಯಮದ ಜೊತೆ ಮಾತಾಡಿದ್ದು?
ನಾನಂತೂ ಎಲ್ಲ ಹೇಳಿದ್ದೀನಿ, ಮಿಕ್ಕಿದ್ದು ಜನರಿಗೆ ಬಿಟ್ಟಿದ್ದು. ನಮ್ಮ ಕರ್ನಾಟಕ ಜನ ಹೆಂಗೆ ತಗೋತಾರೆ, ಹೆಂಗೆ ಚೇಂಜ್ ಮಾಡ್ತಾರೆ, ಇದು ಮುಂದೆ ಬರ್ತಾರೆ. ಯಾಕಂದ್ರೆ ನಾನು ಇಷ್ಟು ಮುಕ್ತವಾಗಿ ಎಲ್ಲೂ ಮಾತಾಡಿರಲಿಲ್ಲ. ಬೇರೆ ಮಾಧ್ಯಮದಲ್ಲೂ ಮಾತಾಡಿದ್ದೀನಿ, TV ಚಾನಲ್ಸಲ್ಲೂ ಮಾತಾಡಿದ್ದೀನಿ, ನನ್ನ ಚಾನಲ್ಸಲ್ಲೂ ಮಾತಾಡ್ತೀನಿ. ಆದರೆ ಇಷ್ಟು ಮುಕ್ತವಾಗಿ ನಾನು ಎಲ್ಲೂ ಒಂದು ಎಕ್ಸ್ಪ್ರೆಷನ್ಸ್ ಕೊಟ್ಟಿರಲಿಲ್ಲ. ಇವತ್ತು ನಾನು ಶೇರ್ ಮಾಡಿದ್ದೀನಿ. ಅದು ಇಲ್ಲಿ ವಾಕಿಂಗ್ ಮಾಡ್ತಾ ಮಧ್ಯಾಹ್ನದಿಂದ ಸಂಜೆವರೆಗೂ <laughs> spend time.
Thank you, thank you so much.
<laughs> Most welcome ma'am, thank you so much.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.